ಸೂರ್ಯಕಾಂತಿ ಹೂವಿನ ಮಕರಂದವೆಂದರೆ ಜೇನುನೊಣಗಳಿಗೆ ಅಚ್ಚುಮೆಚ್ಚು. ಜೇನುನೊಣಗಳು ಸೂರ್ಯಕಾಂತಿ ಹೂವಿನಲ್ಲಿ ಕುಳಿತು ಪರಾಗಸ್ಪರ್ಶ ಮಾಡುವುದರಿಂದ ಅಂತಹ ಹೂವಿನ ಗೊಂಚಲು ಹೆಚ್ಚು ಇಳುವರಿಯನ್ನು ನೀಡುತ್ತವೆ. ಅಲ್ಲದೆ ಸೂರ್ಯಕಾಂತಿ ಹೂವಿನ ಬೀಜಗಳಲ್ಲಿ ಮನುಷ್ಯನ ಆರೋಗ್ಯಕ್ಕೆ ಬೇಕಾದ ಪೋಷಕಾಂಶಗಳು ಹೇರಳವಾಗಿವೆ. ಇಂತಹ ವೈಶಿಷ್ಟ್ಯ ಗುಣವುಳ್ಳ ಸೂರ್ಯಕಾಂತಿಯನ್ನು ಪೂರ್ವ ಮುಂಗಾರು ಬೆಳೆಯಾಗಿ ಬೆಳೆಯುವುದರಿಂದ ಏನೆಲ್ಲ ಪ್ರಯೋಜನಗಳಿವೆ ಎನ್ನುವ ಕುರಿತು ಚಾಮರಾಜನಗರ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಾದ ಆಬಿದ್ SS ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಸೂರ್ಯಕಾಂತಿ ಬೆಳೆಗೆ ನಮ್ಮ ಏನು ವಾತಾವರಣ ಇದೆ, ಮುಖ್ಯವಾಗಿ ಈ ಗುಂಡ್ಲುಪೇಟೆ ತಾಲೂಕಿನ ವಾತಾವರಣ ಬಹಳ ಸೂಕ್ತ. ಮುಂಗಾರು ಇಲ್ಲಿಂದನೇ ಶುರು ಆಗಿರೋದ್ರಿಂದ ಈ ಕಪ್ಪು ಮಣ್ಣು ಬಹಳ ಒಳ್ಳೆಯದು. ಕರಿಮಣ್ಣು ಕೂಡ ಹಾಕ್ತಾರೆ, ಬ್ಲ್ಯಾಕ್ ಕಾಟನ್ ಸಾಯಿಲ್ಸಲ್ಲಿ ಕೂಡ ಹಾಕ್ತಾರೆ. ಎರಡೂ ಸೂಟೇಬಲ್ ಇದೆ. ಬಟ್ ಆದರೆ ಅದು ಸರಿಯಾದ ರೀತಿಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಮಾಡ್ಕೋಬೇಕು. ಎಲೆ ಸಿಂಪಡಣೆ ಮಾಡಲಿಕ್ಕೆ ನಮ್ಮಲ್ಲಿ ಲಘು ಪೋಷಕಾಂಶಗಳ ಇದು ಕೂಡ ಲಭ್ಯತೆ ಇದೆ. ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಲಘು ಪೋಷಕಾಂಶಗಳ ಮಿಶ್ರಣ ಇದೆ, ಅದು ಕೂಡ ಸಿಂಪಡಣೆ ಮಾಡಬೇಕು. ಸಾರಜನಕ, ರಂಜಕ, ಪೊಟ್ಯಾಶ್ ಜೊತೆಯಲ್ಲಿ ಅದು ಕೂಡ ಆಗಬೇಕು. ಇನ್ನೊಂದು ಮುಖ್ಯವಾಗಿ ಈ ನಮ್ಮ ರೈತರು ಬರೀ DAP urea ಅಷ್ಟೇ ಹಾಕ್ತಾರೆ, ಇದ್ರ ಜೊತೆ ಪೊಟ್ಯಾಶ್ ಕೂಡ ಹಾಕ್ಕೋಬೇಕು. ಇಲ್ಲ ಅಂದರೆ ಯಾವುದನ್ನ ಒಂದು ಕಾಂಪ್ಲೆಕ್ಸ್ 10 26 26 15 15 15 ಇದೆಲ್ಲ ಪ್ರಪೋರ್ಷನೇಟ್ ಆಗಿ ಹಾಕ್ಕೊಂಡ್ರೆ ಗಿಡದ ಬೆಳವಣಿಗೆ ಮತ್ತು ಈ ರೋಗ ನಿರೋಧಕ ಶಕ್ತಿ ಅದರಲ್ಲಿ ಬರುತ್ತೆ. ನಮ್ಮ ರೈತರು ಏನು ಮಾಡ್ತಾರೆ, ಹೆಚ್ಚು ಯೂರಿಯಾ ಕೊಡಿದಾಗ ಏನಾಗುತ್ತೆ, ಬೆಳವಣಿಗೆ ಚೆನ್ನಾಗಾಗಿ ಇದು ಬರೋದಿಲ್ಲ, ರೋಗ ನಿರೋಧಕ ಶಕ್ತಿ ಬರೋದಿಲ್ಲ. ಅದು ಬರಬೇಕಾದ್ರೆ ಪೊಟ್ಯಾಷಿಂದನೇ ಸಾಧ್ಯ. ಹಾಗಾಗಿ ಪೊಟ್ಯಾಷ್ ಕಂಪಲ್ಸರಿ ಅದಕ್ಕೆ ಹಾಕಲೇಬೇಕಾಗ್ತದೆ. ಎರಡನೇದು, ಕೀಟ ರೋಗ ಬಾಧೆಗಳಿಗೆ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಎಲೆ ತಿನ್ನುವ ಹುಳಗಳಿಗೆ ಎಮಾಮೆಕ್ಟಿನ್ ಬೆಂಜೋಯಿಟ್ ಅಂತಲೂ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಲಭ್ಯ ಇದೆ. ಅದು ಕೂಡ ರಿಯಾಯಿತಿ ದರದಲ್ಲಿ ನಾವು ರೈತ ಬಾಂಧವರು ಪಡ್ಕೋಬೋದು.
ಸೂರ್ಯಕಾಂತಿ ಬೆಳೆಯಲು ಸರ್ಕಾರದಿಂದ ಸಬ್ಸಿಡಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ರೈತರಿಗೆ ನೀಡಿದ್ದು ಉತ್ತಮ ಇಳುವರಿ ಬಂದಿದೆ ಎನ್ನುವ ತಜ್ಞರು ಈ ಜಿಲ್ಲೆಯಲ್ಲಿ ಒಟ್ಟು 1000 ಹೆಕ್ಟೇರ್ ಪ್ರದೇಶದಲ್ಲಿ ಸೂರ್ಯಕಾಂತಿ ಬಿತ್ತನೆಯಾಗಿದ್ದು ಕಟಾವಿಗೆ ಸಿದ್ಧಗೊಂಡಿದೆ ಎನ್ನುವ ಮಾಹಿತಿಯನ್ನು ನೀಡಿದರು.
ಅಲ್ಲದೆ ಕೇಂದ್ರ ಸರ್ಕಾರವು ಸೂರ್ಯಕಾಂತಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿದ್ದು, ಬೆಳೆ ಕಟಾವು ಆದ ನಂತರ ಅದರ ಸದುಪಯೋಗವನ್ನು ರೈತರು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಮುಖ್ಯವಾಗಿ ಇಲ್ಲಿ ರೂಲಿಂಗ್ ವೆರೈಟಿ ಅಂದರೆ ಗಂಗಾ ಕಾವೇರಿ 85,000 ಹೆಕ್ಟೇರಲ್ಲಿ ಇದೆ. ಅಡ್ವಾಂಟಾ ಅಂತೇಳಿ 521 ಹೆಕ್ಟೇರು, ಕಾವೇರಿ ಸೀಡ್ಸ್ ಅಂತೇಳಿ 855 ಹೆಕ್ಟೇರು, ಅರುಣೋದಯ ಗೋಲ್ಡ್ ಅಂತೇಳಿ 185 ಹೆಕ್ಟೇರು. ಆಮೇಲೆ ಈ KBSH 78 ಅಂತೇಳಿ ಈ ವರ್ಷ ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಈ KOF ಸಂಸ್ಥೆಯಿಂದ ಅವರು ಸಪ್ಲೈ ಮಾಡ್ತಾಯಿದ್ದಾರೆ. ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸ್, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಅವರು ಸಿದ್ಧಪಡಿಸಿದ್ದು 354 ಹೆಕ್ಟೇರಷ್ಟು ನಾವು ಬಿತ್ತನೆ ಮಾಡಿದ್ದೀವಿ. ಕಳೆದ ವರ್ಷ 2023-24 ಸಾಲಿನಲ್ಲಿ ಕನಿಷ್ಠ ಬೆಂಬಲ ಬೆಲೆ ಇದಕ್ಕೆ 6,760 ಪ್ರತಿ ಕ್ವಿಂಟಲ್ಗೆ ಇತ್ತು. ಈ ವರ್ಷ 444 ರೂಪಾಯಿ ಹೆಚ್ಚಿಸಿ ಕೇಂದ್ರ ಸರ್ಕಾರ 7,270 ರೂಪಾಯಿ ಪ್ರತಿ ಹೆಕ್ಟೇರ್ಗೆ ನಿಗದಿಪಡಿಸಿದ್ದಾರೆ. ರೈತ ಬಾಂಧವರು ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಯಾರು ಬೆಳೆಗಾರರು ಇದ್ದಾರೆ, ಸೂರ್ಯಕಾಂತಿ ಬೆಳೆಗಾರರು, ಇದರ ಸದುಪಯೋಗ ಪಡ್ಕೋಬೇಕಾಗಿ ನಾನು ಇಲಾಖೆ ಪರವಾಗಿ ವಿನಂತಿಸುತ್ತೇನೆ. ಈ ಸದ್ಯದಲ್ಲೇ ಖರೀದಿ ಕೇಂದ್ರಗಳು APMC ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಅವರು ಕೃಷಿ ಮಾರಾಟ ಇಲಾಖೆಯಿಂದ ಅವರು ತೆರೆಯಲಾಗುವುದು. KOF ಸಂಸ್ಥೆಯವರು ಅದು ಪ್ರೊಕ್ಯೂರ್ಮೆಂಟ್ ಮಾಡ್ತಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಈ ಸತಿ ಏನಾಗಿದೆ, ಇನ್ನೂ ಹೆಚ್ಚಾಗಿ ಪ್ರೊಕ್ಯೂರ್ಮೆಂಟ್ ಆಗೋ ಸಾಧ್ಯತೆ ಇದೆ. ಬೆಲೆ ಕೂಡ ಭಾಳ ಚೆನ್ನಾಗಿದೆ. ಈಗ ಕಾಳು ಬಲಿಯುವ ಹಂತದಲ್ಲಿ. ಪರಾಗಸ್ಪರ್ಶ ಮಾಡಲಿಕ್ಕೆ ಈ ಜೇನು ಹುಳಗಳು ಬಹಳ ಸಹಕಾರಿಯಾಗ್ತದೆ. ಅದಕ್ಕೆ ಹೆಚ್ಚಿನ ಔಷಧಿಗಳು ಹೊಡಿಬಾರ್ದು. ಹೂ ಕಟ್ಟೋ ಹೂ ಟೈಮಲ್ಲಿ ಹೆಚ್ಚಿನ ಔಷಧಿ ಹೊಡೆದ್ರೆ ಏನಾಗುತ್ತೆ, ಈ ಜೇನು ಹುಳಗಳೆಲ್ಲ ಸತ್ತೋಗ್ತವೆ. ಅಂಥ ಟೈಮಲ್ಲಿ ಅವಾಯ್ಡ್ ಮಾಡಬೇಕು. ಯಾಕಂದರೆ ಪರಾಗಸ್ಪರ್ಶ ಅದೇ ಟೈಮಲ್ಲಿ ಆಗುತ್ತೆ. ಯಾವಾಗ ನೀವು ಜೇನು ಹುಳಗಳು ಕಡಿಮೆ ಆಗ್ತವೆ, ನಿಮ್ಮ ಇಳುವರಿ ಕೂಡ ಕಾಳು ಕಟ್ಟೋದಿಲ್ಲ, ಎಲ್ಲ ಜೋಳಾಗ್ಬಿಡ್ತದೆ. ಹಾಗಾಗಿ ಪಾಲಿನೇಷನ್ಗೆ, ಪರಾಗಸ್ಪರ್ಶಕ್ಕೆ ಜೇನು ಹುಳ ಬಹಳ ಸಹಕಾರಿಯಾಗ್ತದೆ. ಇದ್ರ ಬಗ್ಗೆ ಸ್ವಲ್ಪ ರೈತ ಬಾಂಧವರು ಗಮನ ಹರಿಸ್ಬೇಕು.
ಪಾರ್ಥೇನಿಯಂ ಒಂದು ವಿಷಕಾರಿ, ಹಾನಿಕಾರಕ, ಸಮಸ್ಯಾತ್ಮಕ, ಆಕ್ರಮಣಕಾರಿ ಕಳೆಯಾಗಿದ್ದು, ಇದು ಮನುಷ್ಯರಿಗೆ ಮತ್ತು ಜಾನುವಾರುಗಳಿಗೆ ಗಂಭೀರ ಅಪಾಯವನ್ನುಂಟು ಮಾಡುತ್ತದೆ. ಇತ್ತೀಚೆಗೆ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ 2024ನೇ ಸಾಲಿನ 19ನೇ ಪಾರ್ಥೇನಿಯಂ ಜಾಗೃತಾ ಸಪ್ತಾಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪಾರ್ಥೇನಿಯಂನ ಮೂಲ ಮತ್ತು ಅದರ ಇತಿಹಾಸದ ಕುರಿತು ಮಾಹಿತಿ ನೀಡಲಾಯಿತು. ಜೊತೆಗೆ ಪಾರ್ಥೇನಿಯಂನಿಂದಾಗುವ ದುಷ್ಪರಿಣಾಮಗಳು ಮತ್ತು ಅದನ್ನು ಬೇರು ಸಹಿತ ಕಿತ್ತು ಹಾಕುವ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಜೊತೆಗೆ ಸಸ್ಯನಾಶಕಗಳನ್ನು ಸಿಂಪಡಿಸುವುದು, ಜೈವಿಕ ನಿಯಂತ್ರಣ ಕ್ರಮಗಳಂತಹ ಇತರೆ ನಿಯಂತ್ರಣ ವಿಧಾನಗಳ ಬಗ್ಗೆಯೂ ಸಹ ರೈತರಿಗೆ ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ SV Suresh, ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ HS Shivaramu, ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ VL Madhuprasad, ವಿದ್ಯಾರ್ಥಿ ಕಲ್ಯಾಣ ನಿರ್ದೇಶಕರಾದ ಡಾಕ್ಟರ್ ಮೋಹನ್ ನಾಯಕ್, ತಜ್ಞರಾದ ಡಾಕ್ಟರ್ KN Geetha ಹಾಗೂ ಡಾಕ್ಟರ್ S Kamalabai ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇದು ಅಖಿಲ ಭಾರತ ಸುಸಂಘಟಿತ ಕಳೆ ನಿರ್ವಹಣೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಹಾಗೂ ICR DWR Director of Wild Research ಸಹಯೋಗದಿಂದ ಇದು ನಡೆಸಲ್ಪಟ್ಟಿದೆ. ಸೊ ಇದು ಪಾರ್ಥೇನಿಯಂ ಒಂದು ಆಕ್ರಮಣಕಾರಿ ಕಳೆ ಅಂತ ಇದೆ. ಸೊ ಇದ್ರ ಬಗ್ಗೆ ಈ ಜಾಗೃತ ಸಪ್ತಾಹವನ್ನು ಆಚರಿಸಲಾಗಿದೆ.
ಈಗ ನಮ್ಮ GKVKನಲ್ಲೇ ನಿಮ್ಮ ಟೆಕ್ನಾಲಜಿ ಎಲ್ಲ ಡೆಮಾನ್ಸ್ಟ್ರೇಟ್ ಮಾಡಿ at least you can arrive at a conclusion that this is the best practice to eradicate parthenium ಅಂತ. ನಮ್ಮಲ್ಲೇ ಮಾಡಿ FLD, ನಮ್ಮಲ್ಲೇ ಪಾರ್ಥೇನಿಯಂ ಅಫೆಕ್ಟೆಡ್ ಲ್ಯಾಂಡ್ ತಗೊಳ್ಳಿ, ಅಲ್ಲೇ FLD ಮಾಡಿ. Let us be from parthenium, then we can talk to the people saying that we have controlled very effectively.
Invasive weed, obnoxious weed ಅಂತ ಹೇಳ್ಬೋದು, but before flowering it is a very good manure. Incorporate rotavator ಹಾಕ್ಬಿಟ್ಟು ಇನ್ಕಾರ್ಪೊರೇಟ್ ಮಾಡಿಬಿಡ್ತು ಅಂತಂದರೆ just like any other green manure, but only thing is before flowering we should control this variety or control this weed either mechanically or culturally, if not possible either through chemically.
ಅದು ಎಲ್ಲಿ ನಮ್ಮ ಕಣ್ಣು ಕಾಣುತ್ತೋ ಅದು ನಮ್ಮ ಶತ್ರು ಅಂತ ನಾವು ತಿಳ್ಕೊಂಡು ಅದನ್ನು ನಾವು ಎಲ್ಲಿ ಸಾಧ್ಯವಾಗುತ್ತೋ ಅದನ್ನು ಅವಮಾನ ತಿಳ್ಕೊಬಾರ್ದು. ಕೈಯಿಂದ ಕಿಲಿ ಕಾಣಿದ ತಕ್ಷಣ ಅದು ಕಿತ್ತು ಬಿಸಾಕಿ ಅದನ್ನು ಉಪಯೋಗ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಜಾಸ್ತಿ ಇದ್ದಾಗ ಅದನ್ನು ಕಾಂಪೋಸ್ಟ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು ಅಂತಲೂ ಹೇಳಿದ್ದಾರೆ.
ಈಗ ವೀಡ್ is A weed. ನಾವು ಏನೋ ಅರ್ಥ ಇದೊಂದು ಏನೋ ದೇಶವ್ಯಾಪಿ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದಾರೆ. ಬಟ್ ಏನಾಗ್ತಾ ಇದೆ ಅಂತಂದರೆ ವರ್ಷ ವರ್ಷ ನಾವು ಪ್ರೋಗ್ರಾಮ್ ಮಾಡ್ತೇವೆ, ಒಂದು ವರ್ಷ ಮಾಡ್ತೇವೆ. ಬಟ್ ಎಲ್ಲೇ ಆಗಲಿ ರೈತರಾಗಲಿ ಜನಸಾಮಾನ್ಯರಾಗಲಿ ಕಂಡಲ್ಲಿ ಅವ್ರು ಏನಾಗೆ ಕಂಡಲ್ಲಿ ಗುಂಡಿಕ್ಕಂದ್ರಲ್ಲ, ಕಂಡಲ್ಲಿ ತೆಗಿತಾ ಇದ್ದರೆ ಕ್ಲಿಯರ್ ಆಗ್ತದೆ. ಅದರ್ವೈಸ್ ಸುಮ್ಮನೆ ನಾವು ಪ್ರೋಗ್ರಾಮ್ ಮಾಡ್ತಾಯಿದ್ರೆ ಒಂದು ವೀಕ್ ಹೋಗಿ ಮುಟ್ಟಿ ಬಂದರೆ ಅದು ಆಗೋದು ಕೆಲಸ.
ಮೊದಲು ಬಂದಾಗ ಇದು ನಮ್ಮಲ್ಲಿ ಬರೀ ಬಂಜರು ಭೂಮಿ, ರೋಡ್ ಸೈಡು, ರೈಲ್ವೆ ಟ್ರ್ಯಾಕ್ ಹತ್ರ ಇರ್ತಾ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಕೃಷಿ ಭೂಮಿಯಲ್ಲೂ ಬರ್ತಾ ಇದೆ. ಇದರಿಂದ 40% ಉತ್ಪಾದನೆಯಲ್ಲಿ ಕಡಿಮೆ ಆಗ್ತಾ ಇದೆ. ಇದೆಲ್ಲರ ಜೊತೆಗೆ ನಮಗೆ ಬಯೋಡೈವರ್ಸಿಟಿ ಏನಂತ ಹೇಳ್ತೀವಿ, ಇದಿದ್ದ ಜಾಗದಲ್ಲಿ ಬೇರೆ ಗಿಡಗಳು ಬರ್ತಾ ಇಲ್ಲ. ಯಾಕಂದ್ರೆ ಇದರಲ್ಲಿ ಹಲಿಲೋ ಕೆಮಿಕಲ್ಸ್ ಇದೆ, ಪಾರ್ಥಿನಿನ್ ಅಂತ ಒಂದು ಲ್ಯಾಕ್ಟನ್ ಇರೋದ್ರಿಂದ ಇದರಿಂದ ಹೆಚ್ಚು ದುಷ್ಪರಿಣಾಮನೇ ಆಗ್ತಾ ಇದೆ. ಜೈಪುರದಲ್ಲಿ ಒಂದು ಅನದರ್ ಅಂದ್ರೆ ಸಸ್ಯ ನಿಯೋಗಿ ಇದೆ, ಅದನ್ನ ತಂದು ಎಲ್ಲ ಕಡೆ ಹಾಕೋದ್ರಿಂದ ಅಲ್ಲಿ ಒಂದು ಪಾರ್ಥೇನಿಯಂ ಇಲ್ಲ, ಅದೊಂದು ಕಾಡು ದಂಟು ಅಂತ ಆ ಬೀಜಗಳನ್ನ ಸಹ ನಾವು ತರ್ಸ್ಕೊಳ್ಳಿಕ್ಕೆ ಕಾರ್ಯ ಇದು ಮಾಡ್ತಾ ಇದ್ದೀವಿ.
ಪಾರ್ಥೇನಿಯಮಲ್ಲಿ ನೈಟ್ರೋಜನ್ ಕಂಟೆಂಟು 0.5 to 1% ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇದೆ. ಕೊಟ್ಟಿಗೆ ಗೊಬ್ಬರ ಮಾಡಿಕೊಂಡ್ರೆ 0.25 to 0.5% reach ಆಗ್ತೀವಿ. ಆದರೆ ಇದು biologically rich in nitrogen, 0.5 to 1% natural ಆಗಿದೆ. ಇದನ್ನು ನಾವು ಇನ್ನೂ ಸ್ವಲ್ಪ ಎನ್ರಿಚ್ ಮಾಡೋದಾದರೆ ಇದಕ್ಕೆ ನಾವು PSB ಇರ್ಬೋದು, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ, ಅಥವಾ KMB, potash mobilising bacteria, ಈ ಥರ ಕೆಲವು ಮೊಬಿಲೈಸಿಂಗ್ ಅಮೆಂಡ್ಮೆಂಟ್ಸ್ನ ಆ್ಯಡ್ ಮಾಡಿಕೊಂಡು, but vermicompost is a very good technology. ಏನಾಗತ್ತೆ, ಈ ವರ್ಮ್ಸು ಪಾರ್ಥೇನಿಯಂನ ಎಲ್ಲ ಈವನ್ ಬೀಜ ಇದ್ರೂ ಕೂಡ ಆ ಬೀಜಗಳನ್ನೆಲ್ಲ ತಿಂದಾಕತ್ತೆ. ಮತ್ತೆ ಗ್ರೀನ್ ಮ್ಯಾಟರ್ ತುಂಬಾ rich in nitrogen content, so very good feed for vermicompost. ಅದು ವರ್ಮ್ಸ್ ಎಲ್ಲ ತಿಂದು ನಮಗೆ ಎಕ್ಸ್ಕ್ರೀಟ ಕೊಡುತ್ತೆ. ಆ ಎಕ್ಸ್ಕ್ರೀಟದಲ್ಲಿ ಬೀಜಗಳು ಬರೋ ಚಾನ್ಸೇ ಇಲ್ಲ. ನಾವು ಪಾರ್ಥೇನಿಯಂ ಅನ್ನ ತೋಟಗಾರಿಕಾ ಬೆಳೆಗಳಲ್ಲಿ ಎರಡು ಏನು ಸಾಲುಗಳ ಮಧ್ಯೆ ಚೆಂಡುವನ್ನ, ಸಿಂಪಲ್ ಚೆಂಡು ಬ್ರಾಡ್ಕಾಸ್ಟ್ ಮಾಡೋಕೆ, ಅಂದ್ರೆ ಕಾಸ್ಟ್ಲಿ ಸೀಡ್ಸ್ ಅಂತ ಅಲ್ಲ, ವೆರಿ ಸಿಂಪಲ್ ರೈತರ ಲೆವೆಲಲ್ಲಿ ಹೂಗಳು ಸಿಗತ್ತೆ, ಅದನ್ನ ಬೀಜಗಳನ್ನ ಮಾಡಿಕೊಂಡು ಅವರು ಎರಚ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಪಾರ್ಥೇನಿಯಂನ ನಾವು ನಿಯಂತ್ರಣ ಮಾಡ್ಬೋದು.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಆಂಗ್ಲ ಭಾಷೆಯಲ್ಲಿ ಅವಕಾಡೋ, ಬಟರ್ ಫ್ರೂಟ್ ಎಂದೆಲ್ಲ ಕರೆಯಲಾಗುವ ಬೆಣ್ಣೆಹಣ್ಣು ಮೂಲತಃ ಅಮೆರಿಕಾದ ಬೆಳೆಯಾಗಿದ್ದು, ಬಹುಶಃ ಒಂದಕ್ಕಿಂತ ಹೆಚ್ಚಿನ ಕಾಡು ಪ್ರಭೇದಗಳಿಂದಾಗಿ ಇದು ಮೆಕ್ಸಿಕೋ ಮತ್ತು ಮಧ್ಯ ಅಮೆರಿಕಾ ಭಾಗದಲ್ಲಿ ಜನಜನಿತವಾಗಿ ಮುಂದೆ ವಿಶ್ವದ ಇತರ ಭಾಗಗಳಿಗೂ ಹರಡಿತು ಎಂದು ಹೇಳಲಾಗುತ್ತದೆ. ಸ್ವತಂತ್ರ ಪೂರ್ವದಲ್ಲೇ ಭಾರತಕ್ಕೆ ಪರಿಚಯವಾಗಿದ್ದ ಈ ಹಣ್ಣು ಇತ್ತೀಚೆಗೆ ಭಾರಿ ಮಹತ್ವವನ್ನು ಪಡೆಯುತ್ತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬೆಣ್ಣೆಹಣ್ಣನ್ನು ಬೆಳೆಯಲು ಮುಂದಾಗುತ್ತಿದ್ದಾರೆ. ಒಂದು ಬೆಳೆಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇದೆ, ಹೆಚ್ಚಿನ ಬೆಲೆ ದೊರೆಯುತ್ತದೆ ಎಂದಾಕ್ಷಣ ಎಲ್ಲರೂ ಆ ಬೆಳೆಯನ್ನು ಬೆಳೆಯಬೇಕು ಎಂದು ಉತ್ಸುಕರಾಗುವುದು ಸಹಜ. ಆದರೆ ಉತ್ತಮ ಇಳುವರಿ ಪಡೆಯಲು ಸರಿಯಾದ ಮಾರ್ಗದರ್ಶನ ಅತ್ಯವಶ್ಯಕವಾಗಿದ್ದು, ರೈತರು ಯಾವುದೇ ಬೆಳೆಯನ್ನು ಬೆಳೆಯುವ ಮೊದಲು ಅದರ ಪೂರ್ವಾಪರವನ್ನು ಕೂಲಂಕುಷವಾಗಿ ತಿಳಿದುಕೊಳ್ಳಬೇಕು. ಬೆಣ್ಣೆಹಣ್ಣನ್ನು ಬೆಳೆಯುವ ಮೊದಲು ರೈತರು ಏನೆಲ್ಲ ಅಂಶಗಳನ್ನು ಗಮನಿಸಬೇಕು ಎನ್ನುವ ಬಗ್ಗೆ ತಜ್ಞರಾದ ದೀಪಾ ಪೂಜಾರ್ ಅವರು ಸವಿವರವಾಗಿ ಮಾಹಿತಿಯನ್ನು ನೀಡಿದ್ದಾರೆ.
ಇದು ಅಮೆರಿಕಾ ದೇಶದ ಮೂಲ ಬೆಳೆಯಾಗಿರುವುದು. ಸೊ ಸ್ವತಂತ್ರ ಪೂರ್ವದಲ್ಲಿ ಅಮೆರಿಕನ್ ಮಿಷನರೀಸ್ ಏನಿದ್ವಲ್ಲ, ಅವರು ನಮ್ಮ ಭಾರತದಲ್ಲಿ ಬಂದು ನೆಲೆಸಿದಾಗ ಒಂದಿಷ್ಟು ಪ್ಲ್ಯಾಂಟಿಂಗ್ ಮಟೀರಿಯಲ್ಸ್ನ ತಗೊಂಬಂದು ನಮ್ಮ ದೇಶದಲ್ಲಿ ನಾಟಿ ಮಾಡಿಕೊಂಡು ತಮ್ಮ ತೋಟಗಳಲ್ಲಿ ಹಾಕ್ಕೊಂಡು ಇದು ಮಾಡಿದಾಗ ಇದು ಇಂಟ್ರೊಡ್ಯೂಸ್ ಆಗಿರುವಂಥ ಒಂದು ಬೆಳೆ. ಈ ಬೆಳೆಯ ಉಪಯೋಗಗಳು ಅಂತಂದರೆ ಇದನ್ನು ಪ್ರಮುಖವಾಗಿ ಜ್ಯೂಸ್ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತಾರೆ. ಆಲಿವ್ ಆಯಿಲ್ ಅಂತ ಏನು ಕರಿತೀವಿ, ಆಲಿವ್ ಎಣ್ಣೆ, ಅದಕ್ಕೆ ಹೋಲುವಂಥ ಗುಣಲಕ್ಷಣಗಳನ್ನು ಹೊಂದಿರುವುದರಿಂದ ಇದನ್ನು ನಾವು ಕಾಸ್ಮೆಟಿಕ್ ಇಂಡಸ್ಟ್ರಿ ಅಲ್ಲಿ ಉಪಯೋಗ ಹೆಚ್ಚಾಗಿ ಮಾಡುವಂಥದ್ದು. ಇದರಲ್ಲಿ 30% ಕೊಬ್ಬಿನ ಅಂಶ ಇರುವಂಥದ್ದು, ಹಾಗೆ 3%ನಷ್ಟು, 3% ಪ್ರೋಟೀನ್, ಹಾಗೆ ಕಡಿಮೆ ಅಂದರೆ ತೀರಾ ಕಡಿಮೆ 1% ಅಂತಲೂ ಹೇಳ್ಬೋದು ಅಷ್ಟು ಕಾರ್ಬೋಹೈಡ್ರೇಟ್ ಅಂದರೆ ಶರ್ಕರ ಪಿಷ್ಟಗಳು ಹೊಂದಿರುವಂಥ ಹಣ್ಣಾಗಿದೆ. ಹಾಗೆಯೇ ಇದು ಹೆಚ್ಚಿನ ಎನರ್ಜಿ ಅಂದರೆ ಶಕ್ತಿಯನ್ನು ಹೊಂದಿರುವಂಥ ಹಣ್ಣು, ಅಂದರೆ 245 ಕ್ಯಾಲರಿ ಅಂತಲೇ ಹೇಳ್ಬೋದು.
ತೀರಾ ಕಡಿಮೆ ಕಾರ್ಬೋಹೈಡ್ರೇಟ್ ಅಂದರೆ ಶರ್ಕರ ಪಿಷ್ಟಗಳು ಇರೋದ್ರಿಂದ ಇದನ್ನು ಡಯಾಬಿಟಿಕ್ ಅಂದರೆ ಮಧುಮೇಹಿಗಳಿಗೆ ರೋಗಿಗಳಿಗೂ ಕೂಡ ಇದನ್ನು ನಿರ್ದೇಶನ ಮಾಡ್ತಾರೆ. ಈ ಒಂದು ಬೆಳೆಗೆ ಮರಳು ಮಿಶ್ರಿತ ಕೆಂಪುಗೋಡು ಮಣ್ಣು ಅತಿ ಸೂಕ್ತ. ಮರಳು ಮಿಶ್ರಿತ ಯಾಕೆ ಅಂತಂದರೆ ಇದಕ್ಕೆ ಸ್ವಲ್ಪನೂ ಕೂಡ ನೀರು ನಿಲ್ಲಬಾರ್ದು, ನೀರು ಬಸಿದು ಹೋಗುವಂಥ ಗುಣಲಕ್ಷಣ ಇರುವಂಥ ಮಣ್ಣು ಅತಿ ಸೂಕ್ತ.
ಬೆಣ್ಣೆಹಣ್ಣನ್ನು ಅದರ ಗಾತ್ರ, ತೂಕ, ಬಣ್ಣ, ತಿರುಳು ಹಾಗೂ ವಾಸನೆಯ ಆಧಾರದ ಮೇಲೆ ಮೆಕ್ಸಿಕನ್, ಗ್ವಾಟೆಮೇಲನ್ ಹಾಗೂ ವೆಸ್ಟ್ ಇಂಡಿಯನ್ ತಳಿ ಎಂದು ವಿಂಗಡಣೆ ಮಾಡಲಾಗುತ್ತದೆ ಎನ್ನುವ ತಜ್ಞರು ಈ ಮೂರು ತಳಿಗಳ ಗುಣಲಕ್ಷಣಗಳ ಕುರಿತು ವಿವರಿಸಿದ್ದು ಹೀಗೆ.
ಮೆಕ್ಸಿಕನ್ ವಿಧ, ಈ ಮೆಕ್ಸಿಕನ್ ವಿಧದಲ್ಲಿ ನಮಗೆ ಹೆಚ್ಚಿನ ಆಯಿಲ್ ಕಂಟೆಂಟ್ ಅಂದರೆ 30% ಆಯಿಲ್ ಕಂಟೆಂಟ್ ಇರುತ್ತೆ. ಅದಲ್ಲದೆ ಹೂ ಬಿಟ್ಟು ಕಾಯಿ ಆಗಕ್ಕೆ ಇದು ಆಲ್ಮೋಸ್ಟ್ 6ರಿಂದ 12 ತಿಂಗಳು ತೆಗೆದುಕೊಳ್ಳುವಂಥದ್ದು. ಮೆಕ್ಸಿಕನ್ನಲ್ಲಿ ತೊಗಟೆ ಏನಿರುತ್ತಲ್ಲ ಅದು ಸ್ಮೂತಾಗಿರುತ್ತೆ, ಮೃದುವಾಗಿರುತ್ತೆ, ಗ್ರೀನ್ ಹಸಿರು ಬಣ್ಣದಾಗಿರುತ್ತೆ. ಗ್ವಾಟೆಮಲನ್ನಲ್ಲಿ ತೊಗಟೆ ಹುರುಕು ಬರುಕು ಅಂದರೆ ರಫ್ ಸರ್ಫೇಸ್ ಇರುತ್ತೆ. ಹಾಗೆ ಕಾಯಿ ಗಾತ್ರ ದೊಡ್ಡದು, 600 ಗ್ರಾಮು ಒಂದು ಹಣ್ಣು ತೂಗುವಂಥದ್ದು. ಅದಲ್ಲದೆ ಇದರಲ್ಲಿ ಆಯಿಲ್ ಕಂಟೆಂಟ್ ಬಂದುಬಿಟ್ಟು 8ರಿಂದ 15%. ಇದು ಒಂದು 6ರಿಂದ 8 ತಿಂಗಳಲ್ಲಿ ಹೂ ಬಿಟ್ಟು ಕಾಯಿ ಆಗೋಕ್ಕೆ ತೆಗೆದುಕೊಳ್ಳುವಂಥ ಸಮಯ. ನೆಕ್ಸ್ಟ್ ಬಂದು ವೆಸ್ಟ್ ಇಂಡಿಯನ್ ಟೈಪು. ಈ ವೆಸ್ಟ್ ಇಂಡಿಯನ್ ಟೈಪಲ್ಲಿ ನಮಗೆ ಕಾಯಿ ಮೀಡಿಯಮ್ ಇರುತ್ತೆ, ಹಾಗೆಯೇ ಇದರಲ್ಲಿ ಅತಿ ಕಡಿಮೆ ಎಣ್ಣೆ ಅಂಶ ಇರುವಂಥದ್ದು, 10%ರಷ್ಟು, 8ರಿಂದ 10ರಷ್ಟು ಎಣ್ಣೆಯ ಅಂಶ ಇರುವಂಥದ್ದು.
ಈ ತಳಿಗಳನ್ನು ಹೊರತುಪಡಿಸಿಯೂ ನಮ್ಮ ದೇಶದಲ್ಲಿ purple type, green type, TKD1 ಮತ್ತು ಬೆಂಗಳೂರಿನ ಹೆಸರಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಿಂದ ಬಿಡುಗಡೆಯಾಗಿರುವ ಅರ್ಕ ಸುಪ್ರೀಂ ಹಾಗೂ ಕೂರ್ಗ್ನ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಿಂದ ಬಿಡುಗಡೆಯಾಗಿರುವ CHAS1 ಎನ್ನುವ ತಳಿಗಳನ್ನು ಸಹ ಬೆಳೆಯಲಾಗುತ್ತದೆ.
ಅಲ್ಲದೆ ಒಂದಿಷ್ಟು ತಳಿಗಳು ಕೂಡ ಇದ್ದಾವೆ. ಪೊಲ್ಲೋಕ್ ಆಗಿರ್ಬೋದು, ಫ್ಯೂರಿಟ್ ಅಂತ, ಹ್ಯಾಸ್ ಅಂತ, ಇದೆಲ್ಲ ಅಮೇರಿಕನ್ ಕಂಟ್ರೀಲಿ ಎಲ್ಲಿ ಮೆಕ್ಸಿಕೋ ಹಾಗೆ ಅಮೇರಿಕಾದಲ್ಲಿ ಲೀಡಿಂಗ್ ಪ್ರೊಡಕ್ಷನ್, ಅಲ್ಲಿ ಹೆಚ್ಚಾಗಿ ಇದನ್ನು ಬೆಳೀತಾರೆ. ಅಲ್ಲಿ ಈ ಒಂದು ಹೈಬ್ರಿಡ್ ಹಾಗೂ ತಳಿಗಳನ್ನು ಉಪಯೋಗ ಕಲ್ಟಿವೇಷನ್ ಮಾಡ್ತಿರುವಂಥದ್ದು.
ಬೆಳೆಗೆ ತಜ್ಞರು ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಗೊಬ್ಬರವನ್ನು ನೀಡಬೇಕು. ಸಾರಜನಕ, ರಂಜಕ, ಪೊಟ್ಯಾಷ್ ಅನ್ನು ಬೆಳೆಗೆ ನೀಡಬೇಕಾದರೆ ಯಾವ ಕ್ರಮವನ್ನು ಅನುಸರಿಸಬೇಕು ಎನ್ನುವ ಕುರಿತು ತಜ್ಞರು ವಿವರಿಸಿದ್ದು ಹೀಗೆ.
6ರಿಂದ 12 ಮೀಟ್ರ್ವರೆಗೂ ಇದಕ್ಕೆ ಸ್ಪೇಸಿಂಗ್ ಕೊಡ್ಬೋದು. 6 ಮೀಟರ್ ಅಂದರೆ 18 ಅಡಿ ಅತಿ ಸೂಕ್ತ. ಅಂದರೆ ಗಿಡದಿಂದ ಗಿಡಕ್ಕೆ 18 ಅಡಿ, ಸಾಲಿಂದ ಸಾಲಿಗೆ 18 ಅಡಿ. ನಾಟಿ ಮಾಡೋದಕ್ಕಿಂತ ಮುಂಚೆ ಗುಣಿ ತೆಗಿಬೇಕು. 60ರಿಂದ 90 ಘನ ಸೆಂಟಿಮೀಟರ್ ಇರುವಂಥ ಒಂದು ಗುಣಿಯನ್ನು ತೆಗೆದು ಅದಕ್ಕೆ ಕೊಟ್ಟಿಗೆ ಗೊಬ್ಬರ, ಅದಕ್ಕೆ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂದರೆ ಸೂಕ್ಷ್ಮಾಣುಜೀವಿಗಳ ಒಕ್ಕೂಟದಿಂದ ಪುಷ್ಟೀಕರಿಸಿದ ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಹಾಕ್ಕೊಂಡು ಒಂದು 25% ಮೇಲ್ಮಣ್ಣು ಹಾಕ್ಕೊಂಡು ಗುಂಡಿನ ರೆಡಿ ಮಾಡಿಟ್ಕೊಂಡಿರಬೇಕು. ಜೂನ್ ಜುಲೈ ಅತಿ ಸೂಕ್ತವಾದ ನಾಟಿ ಮಾಡುವಂಥ ಸಮಯ ಅಂತಲೇ ಹೇಳ್ಬೋದು. ಇಲ್ಲಿ ಕಸಿ ಮಾಡಿರುವಂಥ ಸಸಿಗಳನ್ನು ಉಪಯೋಗ ಮಾಡೋದು ಅತಿ ಸೂಕ್ತ. ಯಾಕಂದರೆ ನಾನು ಹೇಳಿದೆ, ಕಸಿಯಿಂದ ನಾವು ಕಸಿ ಮಾಡಿರುವಂಥ ಸಸಿಗಳನ್ನು ನಾಟಿ ಮಾಡೋದ್ರಿಂದ ಬೇಗ ನಮಗೆ ಇಳುವರಿ ಬರೋದು, ಹಾಗೆಯೇ ಕ್ವಾಲಿಟಿ ಗುಣಮಟ್ಟದ ಇಳುವರಿಯನ್ನು ನಾವು ಕೂಡ ಪಡಿಬೋದು. ಬಟ್ ಬೀಜದಿಂದ ನಾವು ಸಸಿಯನ್ನು ತಗೊಂಡಾಗ ನಮಗೆ 6-7 ವರ್ಷ ಆಗುತ್ತೆ ಇಳುವರಿ ಬರೋಕ್ಕೆ. ಕಸಿಯಿಂದ ಮಾಡಿದಾಗ 3-4 ವರ್ಷಕ್ಕೆ ನಮಗೆ ಹೂ ಬಿಟ್ಟು ಕಾಯಿ ಆಗುವಂಥದ್ದನ್ನು ಗಮನಿಸ್ಬೋದು. ಇದಲ್ದೇ ಗೊಬ್ಬರ ಅಂತ ಬಂದಾಗ ಇದಕ್ಕೆ ಸಾರಜನಕ, ರಂಜಕ, ಪೊಟ್ಯಾಶ್ ಮೂರು ಪ್ರಮುಖ ಪೋಷಕಾಂಶಗಳನ್ನು ಕೊಡಲೇಬೇಕಾಗತ್ತೆ. 50 ಗ್ರಾಮ್ ಸಾರಜನಕ, 25 ಗ್ರಾಮ್ ರಂಜಕ, 50 ಗ್ರಾಮ್ ಪೊಟ್ಯಾಶ್, ಯೂರಿಯಾ ಆಗಿರ್ಬೋದು, DAP, muriate of potash ಈ ಒಂದು ರೂಪದಲ್ಲಿ ನಾವು ಕೊಡ್ಬೋದಾಗಿರುತ್ತೆ. ಇದು ಒಂದು ವರ್ಷಕ್ಕೆ ಒಂದು ಗಿಡಕ್ಕೆ ಬೇಕಾದಂಥ ಒಂದು ರಸಗೊಬ್ಬರದ ಶಿಫಾರಸು ಮಾಡಿರುವಂಥ ರಸಗೊಬ್ಬರಗಳ ಅಳತೆ ಪ್ರಮಾಣ. ಸೊ ಇದನ್ನು 3 ವರ್ಷದವರೆಗೂ ಇದೇ ಒಂದು ಪ್ರಮಾಣವನ್ನು ಕೊಡಬೇಕಾಗತ್ತೆ. 3 ವರ್ಷದ ನಂತರ 30ರಿಂದ 40% ಹೆಚ್ಚಾಗಿ ಮಾಡಿಕೊಂಡು ಅಷ್ಟು ಗೊಬ್ಬರವನ್ನು ಕೊಡಬೇಕಾಗತ್ತೆ. ಸೊ ಗೊಬ್ಬರ ಕೊಡೋದು ಹೇಗೆ? 2 ಅಡಿ ದೂರಕ್ಕೆ, ಕಾಂಡದಿಂದ 2 ಅಡಿ ದೂರಕ್ಕೆ ಒಂದು ಅರ್ಧ ಅಡಿ ಒಳಗಡೆ ಕೋಲ್ಗುದ್ಲಿಯಿಂದ ಪಾತಿಯನ್ನು ಮಾಡಿಕೊಂಡು ಅಲ್ಲಿ ಶಿಫಾರಸು ಮಾಡಿದಂಥ ರಂಜಕ, ಪೂರ್ತಿ ಪ್ರಮಾಣದ ರಂಜಕ, ಹಾಗೆ ಸಾರಜನಕ ಮತ್ತು ಪೊಟ್ಯಾಶ್ ಅರ್ಧ ಅರ್ಧ ಕೊಟ್ಟು ಮುಚ್ಚಿ ನೀರನ್ನು ಕಟ್ಟಲೇಬೇಕು. ಸವರುವಿಕೆ ಅಂತ ಒಂದು ಮಾಡ್ತೀವಿ, ಅಂದರೆ ನಾವು ಟ್ರೈನಿಂಗ್ ಪ್ರೂನಿಂಗ್ ಅಂತ ಕರಿತೀವಿ. ಇನಿಷಿಯಲ್ ಡೇಸಲ್ಲಿ, ಅಂದರೆ ಇನಿಷಿಯಲ್ ಇಯರ್ ನಾವೇನು ನಾಟಿ ಮಾಡಿರ್ತೀವಲ್ಲ, ನಾಟಿ ಮಾಡಿ ಆದಮೇಲೆ ಅದು ಬೆಳವಣಿಗೆ ಆಗೋವರೆಗೂ ಸ್ವಲ್ಪ ವೇಟ್ ಮಾಡಬೇಕು. ಬೆಳವಣಿಗೆ ಆದಮೇಲೆ 60ರಿಂದ 90 ಸೆಂಟಿಮೀಟ್ರ್, ಅಂದರೆ ಒಂದು ಸರಿಸುಮಾರು 3 ಅಡಿಯಷ್ಟು ಎತ್ತರಕ್ಕೆ ಯಾವುದೇ ಕೊಂಬೆಗಳು ಬರದ ಹಾಗೆ ನೋಡ್ಕೋಬೇಕು. ಅದಾದಮೇಲೆ ಅಲ್ಲಿಂದ ನಾವು ತುದಿಯನ್ನು ಚಿವುಟೋದ್ರಿಂದ ಲ್ಯಾಟ್ರಲ್ ಬ್ರಾಂಚಸ್ ಅಂದರೆ ಕವಲು ಒಡೆಯುತ್ತೆ. ಕವಲು ಒಡೆದು ಅದು 4 ದಿಕ್ಕಿನಲ್ಲಿ ಕವಲುಗಳು ಸ್ಪ್ರೆಡ್ ಆಗೋ ಹಾಗೆ ನೋಡಿಕೊಂಡು ಮಾಡಬೇಕು. ಈ ಪ್ರೂನಿಂಗನ್ನು ಪ್ರತಿ ವರ್ಷ ಮಾಡೋ ನೆಸಸರಿ ಇಲ್ಲ, ಎಸ್ಪೆಷಲಿ ಈ ಬೆಳೆಯಲ್ಲಿ ಒಂದು 3 ವರ್ಷಕ್ಕೆ ಒಂದು ಸಲ ಮಾಡಿದರೂ ಕೂಡ ಸಾಕು. ಇದಲ್ಲದೆ ಇದರಲ್ಲಿ ನಾನು ಹೇಳಿದೆ ಪೆಕ್ಯುಲಿಯರ್ ಫ್ಲವರಿಂಗ್ ಬಿಹೇವಿಯರ್. ಈಗ ನೀವು ಯಾವುದೇ ಒಂದೇ ತಳಿನ ತಗೊಂಡು ಹೋಗಿ ನಾಟಿ ಮಾಡಿದ್ರಿ ಅಂತಂದರೆ ಅದರಲ್ಲಿ ಕಾಯಿ ಕಚ್ಚೋದು ತೀರಾ ಕಡಿಮೆ. ಯಾಕಂದರೆ ಇದು ಒಂದು ದ್ವಿಲಿಂಗ ಹೊಂದಿರುವಂಥ ಒಂದು ಹೂವನ್ನು ಬಿಡುವಂಥ ಒಂದು ಬೆಳೆಯಾಗಿದ್ದು PDSD ಅಂತ ಕರಿತೀವಿ, ಪ್ರೋಟೋಗೈನಸ್ ಡೈಯೂರಿನಲ್ ಸಿಂಕ್ರೋನಸ್ ಡೈಕೋಗ್ಯಾಮಿ ಅಂತ ಕರಿತೀವಿ. ಅಂದರೆ ಇದರಲ್ಲಿ ಬರುವಂಥದ್ದು ನಾನು ಹೇಳಿದೆ ದ್ವಿಲಿಂಗ ಇರುವಂಥ ಒಂದು ಹೂವು, ಅಂದರೆ ಹೆಣ್ಣು ಭಾಗ ಗಂಡು ಭಾಗ ಎರಡೂ ಒಂದೇ ಹೂವಿನಲ್ಲಿ ಇರುವಂಥದ್ದು ಇದರಲ್ಲಿ ಗಮನಿಸ್ಬೋದು.
ಏನಾಗುತ್ತೆ ಇದರಲ್ಲಿ, ಒಂದು ಹೂವು ಇವತ್ತು ಬೆಳಗ್ಗೆ ಹೆಣ್ಣಾಗಿ ಓಪನ್ ಆಯಿತು ಅಂತಂದರೆ, ಅರಳುತ್ತೆ ಅಂತಂದರೆ ಒಂದು ಹೂವು, ಅದು ಮುಂದಿನ ದಿನದ ಮಧ್ಯಾಹ್ನದಲ್ಲಿ ಅದೇ ಹೂವು ಗಂಡು ಹೂವಾಗಿ ಓಪನ್ ಆಗುತ್ತೆ. ಸೊ ನೀವು ಒಂದೇ ತಳಿನ ಎಲ್ಲ ತೋಟದಲ್ಲಿ ಹಾಕ್ಕೊಂಡಾಗ ಎಲ್ಲ ಒಂದೇ ತಳಿಗಳು ಸೇಮ್ ಟೈಮ್ ಅಂದರೆ ಒಂದೇ ಸಮಯದಲ್ಲಿ ಹೆಣ್ಣಾಗಿ ಓಪನ್ ಆಗುತ್ತೆ. ನೆಕ್ಸ್ಟ್ ದಿನ ಮಧ್ಯಾಹ್ನಕ್ಕೆ ಗಂಡು ಹೂವಾಗಿ ಓಪನ್ ಆಗುತ್ತೆ. ಆವಾಗ ಅಲ್ಲಿ ಪರಕೀಯ ಪರಾಗಸ್ಪರ್ಶಕ್ರಿಯೆ ಅಂತ ಏನು ಕರಿತೀವಿ, ಅಂದರೆ ಕ್ರಾಸ್ ಪಾಲಿನೇಷನ್ ಅಂತ ಏನು ಕರಿತೀವಿ, ಅದು ಆಗೋ ಚಾನ್ಸಸ್ಸು ಭಾಳ ಕಡಿಮೆ. ಆದ್ದರಿಂದ ಟೈಪ್ ಎ, ಟೈಪ್ ಬಿ ಅಂತ ನಾವು ವಿಂಗಡಣೆ ಮಾಡಿದ್ದೀವಿ. ಟೈಪ್ ಎನಲ್ಲಿ ಒಂದು ಹೂವು ಇವತ್ತು ಬೆಳಿಗ್ಗೆ ಹೆಣ್ಣಾಗಿ ಓಪನ್ ಆದರೆ ಮುಂದಿನ ದಿನದಲ್ಲಿ ಅದು ಮಧ್ಯಾಹ್ನದಲ್ಲಿ ಅದು ಗಂಡಾಗಿ ಓಪನ್ ಆಗುತ್ತೆ. ಹಾಗೆ ಟೈಪ್ ಬಿಯಲ್ಲಿ ಇವತ್ತು ಮಧ್ಯಾಹ್ನ ಹೆಣ್ಣು ಹೂವಾಗಿ ಓಪನ್ ಆದರೆ ಅದು ಮುಂದಿನ ದಿನದಲ್ಲಿ ಗಂಡು ಹೂವಾಗಿ ಓಪನ್ ಆಗುತ್ತೆ. ಆವಾಗ ನೀವು ಟೈಪ್ ಎ, ಟೈಪ್ ಬಿ ಅಂದರೆ ಮಿಶ್ರ ತಳಿಗಳನ್ನು ಹಾಕೋದ್ರಿಂದ ಒಂದೇ ಟೈಮಲ್ಲಿ ಹೆಣ್ಣು ಹೂವು ಗಂಡು ಹೂವು ಎರಡನ್ನೂ ಸಿಕ್ಕಾಗ ಆವಾಗ ನಮಗೆ ಕ್ರಾಸ್ ಪಾಲಿನೇಷನ್ ಅಂದರೆ ಪರಕೀಯ ಪರಾಗಸ್ಪರ್ಶಕ್ರಿಯೆ ಆಗಿ ಕಾಯಿ ಕಚ್ಚೋದು ಚೆನ್ನಾಗಾಗತ್ತೆ. ಹಾಗೆ ಹೆಚ್ಚಿನ ಇಳುವರಿಯನ್ನು ಕೂಡ ನಾವು ಪಡೆಯಬಹುದು. ಗ್ರೀನ್ ಟೈಪಲ್ಲಿ ನೋಡಿರ್ಬೋದು ನೀವು, ಕಾಯಿ ಕಡು ಗ್ರೀನ್ ಇರುತ್ತೆ, ಅಂದರೆ ಕಡು ಹಸಿರು ಬಣ್ಣದ್ದಿರುತ್ತೆ. ಅದು ತಿಳಿ ಹಸಿರು ಬಣ್ಣ ಆದಾಗ ಅದನ್ನು ಮ್ಯಾಚೂರ್ ಆಗಿದೆ ಅಂತ ಅರ್ಥ, ಅಂದರೆ ಬಲ್ತಿದೆ ಅಂತ ಅರ್ಥ. ಅಂಥ ಕಾಯಿಗಳನ್ನು ಕಿತ್ತಾಗ ನಮಗೆ ಒಂದು 10 ದಿನದಲ್ಲಿ ಅದು ಹಣ್ಣಾಗುತ್ತೆ. ಹಾಗೆಯೇ ಪರ್ಪಲ್ ಟೈಪಲ್ಲಿ ಸ್ವಲ್ಪ ಪರ್ಪಲ್ ಕಲರ್ ಅಂದರೆ ನೇರಳೆ ಬಣ್ಣಕ್ಕೆ ತಿರುಗಿರುತ್ತೆ. ಅಂಥದನ್ನು ನಾವು ಕೊಯ್ಲು ಮಾಡಿದಾಗ ಅದು ಮತ್ತೆ ಒಂದು 10 ದಿನದಲ್ಲಿ ಹಣ್ಣಾಗುವಂಥದ್ದು ನಾವು ಕಾಣ್ಬೋದು. ಈ ಒಂದು ಬೆಳೆಯಲ್ಲಿ ವರ್ಷಕ್ಕೆ 2 ಬಾರಿ ಹೂ ಬಿಡುವಂಥದ್ದನ್ನು ನಾವು ಗಮನಿಸ್ಬೋದು. ಒಂದು ಮಾರ್ಚ್ ಏಪ್ರಿಲ್ಗೆ ಹೂ ಬಿಟ್ಟಂಥ ಹೂವು ಆಗಸ್ಟ್ ಸೆಪ್ಟೆಂಬರ್ಗೆ ನಮಗೆ ಕಾಯಿ ಸಿಗುವಂಥದ್ದು. ಹಾಗೆಯೇ ನವಂಬರ್ ಡಿಸೆಂಬರ್ಗೆ ಬಿಟ್ಟಂಥ ಹೂವು ಮೇ ಜೂನಲ್ಲಿ ಕಾಯಿ ಸಿಗುವಂಥದ್ದು. ಆಲ್ಮೋಸ್ಟ್ 6ರಿಂದ 8 ತಿಂಗಳು ನಮಗೆ ಹೂ ಬಿಟ್ಟು ಕಾಯಿ ಬಲಿಯೋಕ್ಕೆ ಇದು ಸಮಯವನ್ನು ತೆಗೆದುಕೊಳ್ಳುವಂಥದ್ದು. ಕೀಟ ರೋಗಗಳು ತೀರಾ ಕಡಿಮೆ ಈ ಬೆಳೆಗೆ. ಆದಾಗ್ಯೂ ಕೂಡ ಒಂದಿಷ್ಟು ಕೀಟಗಳು, ಎಸ್ಪೆಷಲಿ ಥ್ರಿಪ್ಸ್ ಆಗಿರ್ಬೋದು, ಆಮೇಲೆ ನುಸಿ ಆಗಿರ್ಬೋದು, ಮಿಲಿಬಗ್ ಆಗಿರ್ಬೋದು, ಇದಕ್ಕೆ ಕಂಟ್ರೋಲ್ ಮಾಡಬೇಕು ಅಂದರೆ ಡೈಕೋಫಾಲು 2.5 ml 1 litre ನೀರಿಗೆ ಮಿಕ್ಸ್ ಮಾಡಿಕೊಂಡು ಸಿಂಪಡಣೆ ಮಾಡ್ಬೋದು. ಮಿಲಿಬಗ್ ಆದರೆ ಯಾವುದಾದ್ರೂ ಅಂತರ್ವ್ಯಾಪಿ ಕೀಟನಾಶಕವನ್ನು ನಾವು ಉಪಯೋಗ ಮಾಡ್ಬೋದು. ಅಥವಾ ಬೇವಿನೆಣ್ಣೆ 10,000 ppm ಇರುವಂಥ ಬೇವಿನೆಣ್ಣೆ ಅಥವಾ 1% ಬೇವಿನೆಣ್ಣೆ, ಅದು 2 ಮಿಲಿ 1 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಸಿಂಪಡಣೆ ಮಾಡ್ಬೋದು. ರೋಗಗಳು ಅಂತ ಬಂದಾಗ ಇದರಲ್ಲಿ ಚಿಬ್ಬು ರೋಗ ಒಂದು ಪ್ರಮುಖವಾಗಿ ಬರುವಂಥದ್ದು. ಅದಕ್ಕೆ ನಾವು ಯಾವುದೇ ಕಾಪರ್ ಫಂಜಿಸೈಡ್, ಕಾಪರ್ ಆಕ್ಸಿಕ್ಲೋರೈಡ್ ಆಗಿರ್ಬೋದು, ಅದು 2 ಗ್ರಾಮು 1 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಕೊಯ್ಲು ಮಾಡೋದಕ್ಕಿಂತ ಒಂದು 20ರಿಂದ 30 ದಿನಕ್ಕೆ ಮುಂಚೆ ಸಿಂಪಡಣೆ ಮಾಡಿದಾಗ ನಾವು ಅದನ್ನು ಕಂಟ್ರೋಲ್ ಮಾಡ್ಬೋದು. ಅದಲ್ಲದೆ ರೂಟ್ ರಾಟ್ ನಾನು ಆಗಲೇ ಹೇಳಿದೆ, ಇದಕ್ಕೆ ನೀರು ಎಷ್ಟು ನಿಲ್ಲಲೇಬಾರ್ದು, ಬಸಿದು ಹೋಗುವಂಥ ಮಣ್ಣು ಕಂಪಲ್ಸರಿ ಇರಲೇಬೇಕು. ಇದಕ್ಕೆ ರಿಡೋಮಿಲ್ ಅಥವಾ ಮೆಟಲಾಕ್ಸಿಲ್ 2 ಗ್ರಾಮು 1 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಡ್ರೆಂಚ್ ಮಾಡಬೇಕು. ಬುಡ ತೊಯ್ಯೋ ಹಾಗೆ ಬುಡನ ತೊಯಿಸ್ಬೇಕು. ಇದು ಒಂದು ರೋಗ. ಇದಲ್ಲದೆ ಸ್ಕ್ಯಾಬ್ ಅಂತ ಬರುತ್ತೆ, ಅದೇನು ಜಾಸ್ತಿ ಬರಲ್ಲ. ಸ್ಕಿನ್ ಅಂದರೆ ತೊಗಟೆ ಮೇಲೆ ಚಿಬ್ಬು ಚಿಬ್ಬಾಗಿ ಒಂದು ಕಾಣಿಸುವಂಥದ್ದು. ಸೊ ಇದಕ್ಕೂ ಕೂಡ ಯಾವುದಾದ್ರೂ ಕಾಪರ್ ಫಂಜಿಸೈಡನ್ನು ನಾವು ಉಪಯೋಗ ಮಾಡ್ಬೋದು. ಇದಲ್ಲದೇ ಇದರಲ್ಲಿ ಒಂದಿಷ್ಟು ಶಾರೀರಿಕ ಸಮಸ್ಯೆಗಳು ಕೂಡ ಇದ್ದಾವೆ. ವಾತಾವರಣದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ, ಅಥವಾ ನಾವು ಕೊಡುವಂಥ ಗೊಬ್ಬರದಲ್ಲಿ ನೀರಿನಲ್ಲಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ಬರುವಂಥ ಸಮಸ್ಯೆಗಳು ಅಂತಲೇ ಹೇಳ್ಬೋದು. ಒಂದು ಟಿಪ್ ಬರ್ನ್ ಅಂದರೆ ತುದಿ ಸುಡುವಂಥ ಒಂದು ನೋಡಿರ್ಬೋದು ನೀವು, ಎಲೆಗಳು ಬಟರ್ ಫ್ರೂಟ್ ಎಲೆಗಳ ತುದಿ ಒಣಗ್ದಂಗೆ ಆಗಿರುತ್ತೆ. ಇದು ಏನಕ್ಕಾಗತ್ತೆ ಅಂತಂದರೆ ನಮ್ಮ ನೀರಾವರಿ ಏನು ಮಾಡ್ತೀವಲ್ಲ, ನೀರಿನಲ್ಲಿ ಕ್ಲೋರಿನ್ ಅಂಶ ಜಾಸ್ತಿ ಆದಾಗ ಅಥವಾ ನಮ್ಮ ಮಣ್ಣಿನಲ್ಲಿ ಕ್ಲೋರಿನ್ ಅಂಶ ಜಾಸ್ತಿ ಆದಾಗ ಆ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುವಂಥದ್ದು. ಯಾಕಂದರೆ ಇದು ಕ್ಲೋರಿನ್ ಸೆನ್ಸಿಟಿವ್ ಕ್ರಾಪ್ ಅಂತ ಕರಿತೀವಿ. ಸೊ ಅದನ್ನು ಅವಾಯ್ಡ್ ಮಾಡೋದು ಹೇಗೆ ಅಂತಂದರೆ, ಹೆಚ್ಚಾಗಿ ಹಸಿರೆಲೆ ಗೊಬ್ಬರಗಳನ್ನು ನಾವು ಬೆಳೆದು ಭೂಮಿಗೆ ಸೇರಿಸೋದ್ರಿಂದ, ಸಾವಯವ ಪದಾರ್ಥಗಳನ್ನು ಭೂಮಿಗೆ ಸೇರಿಸೋದ್ರಿಂದ ಈ ಒಂದು ಸಮಸ್ಯೆನ ನಾವು ತಡೆಗಟ್ಬೋದು. ಇನ್ನೊಂದು ಗ್ರೇ ಪಲ್ಪ್ ಅಂತ ಕರಿತೀವಿ, ಅಂದರೆ ತಿರುಳು ಏನಿರುತ್ತಲ್ಲ ಅದು ಫುಲ್ ಕಂದಾಗೆ ಆಗುತ್ತೆ. ಸೊ ಇದು ಏನಂತಂದರೆ ವಾತಾವರಣದಲ್ಲಿ ಹೆಚ್ಚಿನ ಉಷ್ಣಾಂಶ ಆದಾಗ ಹಣ್ಣಿನಲ್ಲಿ ತೇವಾಂಶದ ಅಂಶ 80%ಕ್ಕಿಂತ ಕಡಿಮೆ ಆದಾಗ ಅದು ಕಂದು ಬಣ್ಣಕ್ಕೆ ತಿರುಗಿ ಅದು ತಿನ್ನೋಕ್ಕೆ ಯೋಗ್ಯವಾಗಲ್ದಂಥ ಹಣ್ಣನ್ನು ಇದಾಗತ್ತೆ. ಸೊ ಇದಕ್ಕೆ ನಾವು ಎಸ್ಪೆಷಲಿ ಸಮ್ಮರಲ್ಲಿ ಅಂದರೆ ಬೇಸಿಗೆಯಲ್ಲಿ 2-3 ಸಾರಿ ಫ್ರೀಕ್ವೆಂಟಾಗಿ ಇರಿಗೇಷನ್ ಕೊಡೋದ್ರಿಂದ, ಹಾಗೆ ಹೊದಿಕೆ ಬೆಳೆಗಳನ್ನು ಬೆಳ್ಕೊಳ್ಳೋದ್ರಿಂದ ನಾವು ಇದನ್ನು ಅವಾಯ್ಡ್ ಮಾಡ್ಬೋದು. ರೈನ್ಫೆಡ್ ಕ್ರಾಪ್ ಅಂದರೆ ಹೆಚ್ಚಾಗಿ ಎಲ್ಲಿ ಮಳೆ ಬರ್ತಿರುತ್ತಲ್ಲ ಅಲ್ಲಿ ಬೆಳೆಯುವಂಥ ಬೆಳೆ ಆಗಿರೋದ್ರಿಂದ ಅಲ್ಲಿ ಆರ್ಟಿಫಿಷಿಯಲ್ ಆಗಿ ಏನು ನೀರಾವರಿಯನ್ನು ಕೊಡೋದಿಲ್ಲ. ಬಟ್ ನಾವು ಬಯಲುಸೀಮೆಯಲ್ಲಿ ಏನಾದ್ರು ಬೆಳಿಬೇಕು ಅಂತ ಅಂದಾಗ, ಅಂದರೆ ಮೈದಾನ ಪ್ರದೇಶದಲ್ಲಿ ಬೆಳಿಬೇಕು ಅಂತ ಅಂದಾಗ, ಬೆಳವಣಿಗೆ ಪ್ರಾರಂಭಿಕ ಹಂತದಲ್ಲಿ ಕಂಪಲ್ಸರಿ ನೀರು ಕೊಡಲೇಬೇಕು ಉತ್ತಮ ಬೆಳವಣಿಗೆಗೆ. ಹಾಗೆ ಬೇಸಿಗೆ ಬಂತು ಅಂತಂದರೆ 2 ವಾರ ಅಥವಾ 3 ವಾರಕ್ಕೆ ಒಂದ್ಸಲ ನೀರು ಕೊಟ್ಟರೆ ಅಷ್ಟು ಸಾಕು. ಬಟ್ ಖಂಡಿತವಾಗ್ಲೂ ನೀರು ನಿಲ್ಲುವಂಥ ಪ್ರದೇಶವನ್ನು ಇದು ಪ್ರದೇಶ ಇದಕ್ಕೆ ಈ ಬೆಳೆಯನ್ನು ಬೆಳೆಯಲಿಕ್ಕೆ ಸೂಕ್ತ ಅಲ್ಲ. ಸೊ ಕೊಯ್ಲು ಅಂತ ಬಂದಾಗ ವಯಸ್ಕ ಅಂದರೆ 10 ವರ್ಷದ ಮರಗಳಿಂದ ಕನಿಷ್ಠ 15,000 ರಿಂದ 20,000 ನಾವು ಕಾಯಿಗಳನ್ನು 1 ಹೆಕ್ಟೇರ್ ಪ್ರದೇಶದಿಂದ ನಾವು ಪಡಿಬೋದು. ಅದಲ್ಲದೆ ಅಂದರೆ ಅಂದಾಜು 8 ರಿಂದ 10 ಟನ್ ಕಾಯಿಗಳನ್ನು ನಾವು ಪಡಿಬೋದು.
ತಮ್ಮ ಪ್ರದೇಶಕ್ಕೆ ಹೊಂದಿಕೊಳ್ಳುವ ಸೂಕ್ತ ತಳಿಯ ಆಯ್ಕೆಯ ಜೊತೆಗೆ ತಜ್ಞರು ತಿಳಿಸಿರುವ ಈ ಎಲ್ಲಾ ಬೇಸಾಯ ಕ್ರಮಗಳನ್ನು ಅನುಸರಿಸಿದ್ದೇ ಆದಲ್ಲಿ ಉತ್ತಮ ಇಳುವರಿಯನ್ನು ಪಡೆದು ಅಧಿಕ ಲಾಭವನ್ನು ಗಳಿಸಬಹುದಾಗಿದೆ.
ಹಸಿರು ಮೇವು ಡೈರಿ ಪ್ರಾಣಿಗಳಿಗೆ ಪೋಷಕಾಂಶಗಳ ಆರ್ಥಿಕ ಮೂಲವಾಗಿದೆ. ರೈತ ಬಾಂಧವರು ಮೇವು ಕೃಷಿಯಡಿ ಸೀಮಿತ ಭೂಮಿಯಿಂದ ಹಸಿರು ಮೇವಿನ ಲಭ್ಯತೆಯನ್ನು ಸುಧಾರಿಸಲು ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಕೋಲಾರ ಜಿಲ್ಲೆ ಕಸಬಾ ಹೋಬಳಿ ಈಕಂಬಳ್ಳಿಯ ರೈತ ವಿ. ರಾಮಕೃಷ್ಣಪ್ಪ ಅವರು ಮಿಶ್ರ ಬೆಳೆ ಪದ್ಧತಿಯಲ್ಲಿ ವಿವಿಧ ಬಗೆಯ ಮೇವಿನ ಬೆಳೆಗಳನ್ನು ಬೆಳೆದು ಅದರಲ್ಲಿ ಯಶಸ್ಸನ್ನು ಕಂಡುಕೊಂಡಿದ್ದಾರೆ.
ಇವು ನಾವು ಒಂದು ಕುರಿ, ಒಂದು 20 ಕುರಿ ಇಟ್ಕೊಂಡಿದ್ದೀರಿ, ಒಂದು 20 ಮೇಕೆ ಇಟ್ಕೊಂಡಿದ್ದೀರಿ. ಅದಕ್ಕೋಸ್ಕರ ಬೇರೆ ಕಡೆ ಜೋಳ ಇದು ಇದೆಲ್ಲ ಚೆಲ್ತಾ ಇರ್ತೀರಿ. ಇದು ಒಂದು 2 ಎಕರೆಗೆ ಒಂದು ಬೇವಿನ ಗಿಡ ಮತ್ತು ಸೆಂಟ್ರಲ್ಲಿ ಗ್ಯಾಪ್ ಇರೋದ್ರಿಂದ ಈ ಹಿಪ್ಪನೇರಳೆ ಗಿಡನ ನಾಟಿ ಮಾಡ್ಕೊಂಡಿದ್ದೀರಿ. ಇದನ್ನು ಹೆಂಗೆ ಅಂದರೆ ಏನಿಲ್ಲ, ಕಟಾವು ಮಾಡ್ತೀರಿ. ಕಟಾವು ಮಾಡಿದ್ದಾಗಿದ್ದ ತಕ್ಷಣ ಇದನ್ನು ಅಲ್ಲಿ ಕುರಿ ಎಲ್ಲ ಹಾಕಿದ್ದು ಗಲೀಜು ಎತ್ಕೊಂಬಂದು ಬೇಕಾದ್ರೆ ಇದರಲ್ಲಿ ಹಳ್ಳ ತೋಡಿ ಹಳ್ಳಲ್ಲಿ ಹಾಕಿ ಮತ್ತು ಅದನ್ನು ಹಂಗೆ ಮಣ್ಣು ಮುಚ್ಚಿದರೆ ಅದು ಫುಲ್ಲು ಬಲವತ್ತವಾಗಿ ಅದಕ್ಕೆ ಬಲಿಮೆ ಆಗುತ್ತೆ. ಅದು ಈ ಥರ ನೋಡಿ ಸೂಪರಾಗಿ ಒಂದು ಗಿಡದಲ್ಲಿ ಏನಿಲ್ಲ ಅಂದ್ರೆ ಒಂದು 40-50 ಕಾಂಡ ಹೊಡ್ಕೊಂಡು ಒಳ್ಳೆ ಮೇವಾಗಿ ಬರ್ತದೆ ಸರ್ ಇದು. ಇದರಿಂದ ಸಣ್ಣ ಚೆನ್ನಾಗಿ ಮರಿ ದೃಢವಾಗಿ ತಾಕತ್ತಾಗಿ ಚೆನ್ನಾಗಿ ಬರುತ್ತೆ ಅಂತೇಳಿ ಇದನ್ನು ನಾವು ದಿವಸಕ್ಕೆ ಒಂದು 2 ಟೈಮ್ ಬೆಳಗ್ಗೆ ಸಾಯಂಕಾಲ ಚಾಪ್ ಕಟ್ರಲ್ಲಿ ಕಟಾವು ಮಾಡಿ ನಾವು ಮೇಕೆಗಳಿಗೆ ಮತ್ತು ಇದಕ್ಕೆ ಕುರಿಗೆ ಹಾಕ್ತೀರಿ.
ತಾವು ಸಾಕಿರುವ ಕುರಿ ಮೇಕೆಗಳಿಗೆ ಉತ್ತಮ ಗುಣಮಟ್ಟದ ಮೇವನ್ನು ನೀಡುತ್ತಿರುವ ರಾಮಕೃಷ್ಣಪ್ಪ ಅವರು ಮಿಶ್ರ ಬೆಳೆ ಪದ್ಧತಿಯಲ್ಲಿ ತಾವು ಅನುಸರಿಸುತ್ತಿರುವ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
ಗಿಡದಿಂದ ಗಿಡಕ್ಕೆ ಒಂದು 5 ಅಡಿ ಇಟ್ಕೊಂಡಿದ್ದೀರಿ. ಈ ಬೇವಿನ ಗಿಡ ಇರೋದ್ರಿಂದ ಸೆಂಟ್ರಲ್ಲಿ 20 ಅಡಿಗೆ 20 ಅಡಿ ಹುಟ್ಟು ಉಳಿರೋದು ಗಿಡದಿಂದ ಗಿಡಕ್ಕೆ. ಆ ಗ್ಯಾಪ್ ಇರೋದ್ರಿಂದ ಇದು ವೇಸ್ಟ್ ಆಗಿರುತ್ತೆ ಭೂಮಿ ಅಂದ್ಬಿಟ್ಟು ಕಳೆ ಗಿಳೆ ಎಲ್ಲ ಬರುತ್ತೆ ಯಾಕೆ ಅಂದ್ಬಿಟ್ಟು ಸೆಂಟ್ರಲ್ಲಿ ಒಂದೊಂದು ಹಿಪ್ಪನೇರಳೆ ಸಾಲಿಗೆ 5ರಿಂದ 5 ಅಡಿಗೆ ಉಟ್ಕೊಂಡು ಈ ಥರ ಹಿಪ್ಪನೇರಳೆ ಗಿಡನ ನಾವು ಸಪೋರ್ಟಾಗಿ ಮಾಡಿಕೊಂಡು ಇದನ್ನು ಒಂದು ಮಿಶ್ರ ಬೆಳೆ ಅಂತೇಳಿ ಕರಿತೀರಿ. ಯಾಕಂದರೆ ಒಂದೇ ಜಮೀನಲ್ಲಿ 3-4 ಥರ ಗಿಡ ಉಟ್ಕೊಂಡು ಎಲ್ಲ ಜೀವಗಳಿಗಾಗುವಂಥ ಮೇವನ್ನೇ ನಾವು ಬೆಳ್ಕೊಂಡು ಬೆಳಿಗ್ಗೆ ಸಾಯಂಕಾಲ ಅದನ್ನು ಕಟಾವು ಮಾಡಿ ನಾವು ಈ ಥರ ಯೂಸ್ ಮಾಡ್ಕೊತಾ ಇದ್ದೀವಿ ಸರ್. ನಾವು ಬೇಸಿಗೆಯಲ್ಲಿ ನೀರು ಚೆನ್ನಾಗಿ ಬಿಟ್ಟರೆ ಬೇಸಿಗೆಯಲ್ಲಿ ಸೂಪರ್ ಬರುತ್ತೆ ಸರ್ ಮೇವಿದು. ಮತ್ತು ಅದ್ರ ಜೊತೆಗೆ ಇದೇ ಹಾಕಿದರೆ ಆಗಲ್ಲ, ಮತ್ತು ಜೋಳ ಮತ್ತು ಅದನ್ನೆಲ್ಲ ನಾವು ಕಟ್ ಮಾಡಿ ಹಾಕ್ತೀವಿ ಸರ್. ಜೋಳಿ ನೆಕ್ಸ್ಟ್ ಇದ್ರ ಪಕ್ಕದಲ್ಲಿ ಇನ್ನೊಂದು ಲ್ಯಾಂಡ್ ಇದೆ. ಆ ಲ್ಯಾಂಡಲ್ಲಿ ಒಂದೊಂದು ಅರ್ಧ ಅರ್ಧ ಎಕರೆ 20-20 ಗುಂಟೆ ಹಾಕ್ಕೊಂಡು ಅದನ್ನು ನಾವು ಕಟಾವು ಮಾಡಿ ಇದ್ರ ಜೊತೆಯಲ್ಲಿ ಸೆಂಟ್ರಲ್ಲಿ ಅದನ್ನು ಹಾಕ್ಕೊತೀವಿ. ಬೆಳಿಗ್ಗೆ ಮಧ್ಯಾಹ್ನ ಟೈಮ್ ಅದು ಹಾಕ್ತೀರಿ, ಬೆಳಿಗ್ಗೆ ಸಾಯಂಕಾಲ ಇದು ಹಾಕ್ಕೊತೀರಿ. ಸುಬಾಬುಲ್ ಅಂತೇಳಿ ಕರೀತಾರೆ ಇದನ್ನು. ಇದ್ರ ವಿಶೇಷ ಏನಂದರೆ ಬಲೆ ತಾಕತ್ತಾದಂಥ ಮೇವು ಇದು. ಇದನ್ನು ಜೀವ ಇದು ಇದರಲ್ಲಿ ಇದು ಸೊಪ್ಪು ಕೂಡ ಬಿಡಿಸ್ಕೊಂಡು ಅದ್ರ ಮೇಲೆ ಇರೋ ತಿಗುಡು ಕೂಡ ತಿನ್ನುತ್ತೆ, ಕುರಿ ಆಗಲಿ ಮೇಕೆ ಆಗಲಿ, ಅಷ್ಟು ಟೇಸ್ಟಾಗಿರುತ್ತೆ ಇದು ಸುಬಾಬುಲ್ಲು. ಮೇಕೆಗಳಿಗೆ ಕುಚ್ಚು ಕಟ್ಟಿದರೆ ಚೆನ್ನಾಗಿರುತ್ತೆ. ಕುಚ್ಚಂದರೆ ಮೇಲೆ ಹಾಕ್ಬಿಟ್ಟು ಒಂದು ಹಗ್ಗದಲ್ಲಿ ಕಟ್ಟಿದರೆ ಆ ಚಿಕ್ಕ ಮರಿಯಿಂದ ಮೇಲೆ ಕೆಗೀರಿ ಅದು ಸ್ವಲ್ಪ ಜಂಪ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಮೇಕೆಗಳ ಪದ್ಧತಿ ಏನಂದರೆ ಕುಚ್ಚು ಕಟ್ಟಬೇಕು ಅನ್ನೋದೊಂದು ನಮ್ಮ ಅನಿಸಿಕೆ ಸರ್. ಕುರಿ ನಮ್ಮದೊಂದು 20 ಕುರಿ ಇದೆ, ಒಂದು 20 ಮೇಕೆ ಇದೆ. ಅದನ್ನೆಲ್ಲ ನಾವು ಅಲ್ಲಿ ಮನೆಯಲ್ಲೇ ಶೆಡ್ಡಲ್ಲೇ ಬೆಳಗ್ಗೆ ಬಿಸಿಲಿಗೆ ಹೊಡಿತೀರಿ, ಮಧ್ಯಾಹ್ನ ಮತ್ತು ನೆರಳು ಹೊಡಿತೀರಿ, ಫ್ರೀಯಾಗಿ ಬಿಟ್ಬಿಟ್ಟಿದ್ದೀರಿ. ಅದಕ್ಕೆ ಬೇಕಾದಾಗ ಬಂದು ತಿಂತದೆ, ನೀರು ಗೀರೆಲ್ಲ ಇಡ್ತೀರಿ, ಬೇಕಾದಾಗ ಎಲ್ಲಿ ಬೇಕಲ್ಲಿ ನೆರಳಲ್ಲಿ ಹೋಗಿ ಮಲ್ಕೊಳ್ಳೋದು. ನಾವು ಮಾರಾಟಕ್ಕೆ ಮತ್ತು ಇದು ಮೇಕೆ ಒಂಥರ ಉದ್ಕಿವಿನ ಥರ ಇದೆ ನಮ್ಮ ಹತ್ರ. ಅದನ್ನು ಬಂದು ಕೆಲವು ಕಾಯಲ್ಲಿ ತೊಗೊಂಡು ಹೋಗ್ತಾರೆ ಮೇಯ್ಸೋಕ್ಕೆ. ಅದನ್ನು ತೊಗೊಂಡು ನಾವು ಮಾಮೂಲಿ ಸಂತೆಗಳಿಗೆ ಹೋಗ್ತೀರಿ. ಸಂತೆಯಲ್ಲಿ ಅವರು ಬೇಕಾದ್ರೆ ತೊಗೊಂಡು ಹೋಗ್ತಾರೆ. ಮಾಂಸಕ್ಕೆ ಆಲ್ಮೋಸ್ಟ್ ಆಲ್ ಮಾಂಸಕ್ಕೆ ಎಲ್ಲ ಯೂಸ್ ಮಾಡೋದು ಸರ್ ಅದು. ನಮ್ಮಲ್ಲಿ ನಾಟಿ ಬೇವು ಅಂತಾರೆ. ಅದನ್ನು ನಾವು ಈ ಇದರಲ್ಲಿ ಪ್ಲಾಂಟೇಶ್ನಲ್ಲಿ ಹೋಗಿ ಅವರು ನರ್ಸರಿಯಲ್ಲಿ ಕೊಡ್ತಾರೆ. ಅದನ್ನು ತೊಗೊಂಬಂದು ನಾವು ಗಿಡ ನಾಟಿ ಮಾಡ್ಕೋಬೋದು. ಒಂದು ತಟ್ಟಿಂಗ ಕಟ್ ಮಾಡ್ಕೊಂಬಂದರೆ ಒಂದು ಕಡೆಯಿಂದ ಬರ್ತಾ ಇರ್ತದೆ, ಒಂದೊಂದು ಲೈನೇ ಕಟ್ ಮಾಡ್ತೀವಿ. ಒಂದು ಏನಿಲ್ಲ ಅಂದ್ರೆ ಒಂದು 20-30 ದಿವಸ ಆಗುತ್ತೆ ಒಂದು ಸೈಡಿಂದ ಕಟ್ ಮಾಡ್ಕೊಂಬಂದರೆ. ಮತ್ತೆ ನೆಕ್ಸ್ಟ್ ಆ ಕಡೆಯಿಂದ ತಿರ್ಗಿ ಮತ್ತೆ ಕಟ್ ಮಾಡ್ಕೊಂಬತ್ತಾ ಇರ್ತೀವಿ ಸರ್. ನೀರೆಲ್ಲ ಡ್ರಿಪ್ಪರ್ ಸರ್, ಎಲ್ಲ ನೀರೆಲ್ಲ ಡ್ರಿಪ್ಪೇ, ಹನಿ ನೀರಾವರಿನೇ ಎಲ್ಲನೂ. ಇಲ್ಲಾಂದರೆ ನೀರು ಹಾಯ್ಸೋಕ್ಕಾಗಲ್ಲ ಇವಾಗ. ಕೃಷಿ ಹೊಂಡ ಮಾಡಿಸ್ಕೊಂಡಿದ್ದೀರಿ.
ಕುರಿ ಮೇಕೆಗಳಿಗೆ ಆಹಾರವಾಗಿ ಮೇವಿನ ಬೆಳೆಗಳನ್ನು ಸಮಯಕ್ಕೆ ಅನುಗುಣವಾಗಿ ನಿರ್ದಿಷ್ಟ ಪ್ರಮಾಣದಲ್ಲಿ ಹಂತ ಹಂತವಾಗಿ ನೀಡುತ್ತಿದ್ದೇನೆ ಎನ್ನುವ ಇವರು ಕುರಿ ಮೇಕೆಯನ್ನು ಮಾರಾಟ ಮಾಡಿ ಉತ್ತಮ ಲಾಭ ಗಳಿಸುತ್ತಿದ್ದಾರೆ.